ಸೊ ಇಲ್ಲೆಲ್ಲ ನಾಯಿಗಳೆಲ್ಲ ತುಂಬ ಫ್ರೆಂಡ್ಲಿ ಇರ್ತಾರೆ ಇರ್ತವೆ ಮಾರ್ಕೆಟಲ್ಲಿ. ನೋಡಿ ಮಕ್ಕಳೆಲ್ಲ ಹೆಂಗೆ ಆಟ ಆಡ್ತಿದ್ದಾರೆ ಅಂತ. So this is Manali market. ಮಾಡಿಸ್ತಿರೋರು.
ಹ್ಯಾಪಿ, ನಾವು ಕಾಲ್ ಮಸಾಜ್ ಅಲ್ಲೇ ನಿಮ್ಗೆ ಹ್ಯಾಪಿ ಮಾಡಿಸ್ತೀವಿ ಅಂತ. ವಯಸ್ಸಾಗಿದೆ ಅಲ್ಲ.
ಸೊ ಮಸಾಜ್ ಬೇಕಂತ ಕೇಳ್ತಿದ್ದಾರೆ ಅವರಿಗೆ, ಲೆಗ್ ಮಸಾಜ್. ಅಣ್ಣ ಮಾಡಿಸ್ಬಿಡುವಾ? ಅಣ್ಣ ನಿಮ್ಮ ಫೇವ್ರೇಟ್?
ನೈಸ್ ಅಜ್ಜಿ.
ಅಣ್ಣ ನಿಮ್ಮ ಫೇವ್ರೇಟ್ ಬೀಡ?
ಹಾಂ, ಬೀಡಲ್ಲ ಬೇಡ ಈಗ.
ಬೀಡ ಬೀಡ ಬೇಡ ಬೀಡ ಬೇಡ. ಓ ಪಕ್ಷಿಗಳು. ಸಖತ್ತಾಗಿತ್ತು. ಸೊ ಇಲ್ಲಿ ಕೆಲವು ಶಾಪಿಂಗ್ಗಳಲ್ಲಿ ಇಲ್ಲೇ ಮಾಡ್ಕೋತೀವಿ ನಾವು. ಸೊ ನಾಳೆ ಚಂಡೀಗಢಕ್ಕೆ ಹೊರಡೋದ್ರಿಂದ ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ನಂತರ. ಸೊ ಬಾಯ್ಸ್ ಎಲ್ಲ ಸ್ಟಿಲ್ ಥಿಂಕಿಂಗ್ ಏನು ತಗೊಳ್ಬೇಕು ಏನು ತಗೊಳ್ಬೇಕು ಅಂತ.
हुआ है आप इसमें सिर्फ आपको ऐसे थ्रेड लगाने का है। देखो देखो आप देखो कोई।
ಟೈಮ್ ಟೈಮ್ ವೇಸ್ಟ್ ಮಾಡ್ಕೊ. ಏನು ಯಾವ ಕಡೆ, ಈ ಕಡೆನಾ ಶಾಪಿಂಗ್?
ನಮ್ಮ ಜಗ್ಗಣ್ಣೊಂದು ಒತ್ತಾಯದ ಮೇರೆಗೆ ಸೊ ಜ್ಯೂಸ್ ಬಾರ್ದೊಂದು ವಿಡಿಯೋ. ಕಲರ್ ಕಲರ್ ಆಗಿದೆ ಅಂತ ಅವ್ರಿಗೆ ಖುಷಿ ಆಗಿದೆ, ಎಲ್ಲ ಫ್ರೆಶ್ ಫ್ರೆಶ್ ಆಗಿದೆ. ಸೊ ಅದಕ್ಕೋಸ್ಕರ ವಿಡಿಯೋ. ಬೇರೆ ಅಣ್ಣ ಏನೋ ಎನಿ ಬೇಡಿಕೆ ಮನಾಲಿಯಲ್ಲಿ?
ಮನೇಲಿ ಫ್ಲಾಗ್ ಹತ್ರ ಬಾ.
ಹೋಗದಾ ಅಣ್ಣ? ಹೆಂಗಿದೆ ಜ್ಯೂಸು?
ಏ ನಿಜ ಸಖತ್ತಾಗ ಉಂಟಾ?
ಕುಡ್ರಿ ಮತ್ತೆ, ಸಖತ್ತಾಗಿದ್ರೆ.
ಅದು ಯಾವ ಜ್ಯೂಸ್ ಮುಂದ್ರೆ ಮಂಕಿ ಜ್ಯೂಸ್ ಮುಂದೆ ಯಾವುದಿಲ್ಲ.
ಅದು ಮಂಕಿ ಜ್ಯೂಸ್ ರಾತ್ರಿ ಕುಡಿಯೋದು.
ನೂರು ನೂರಿಪ್ಪತ್ತು.